ಕುತ್ತು ಪರೋಟ, ಕುತ್ತು ಪರೋಟ ಇದು.
Hi all, welcome back to my YouTube channel Roopa vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ತ್ರೀ ಫೋರ್ ಡೇಸ್ ವೀಡಿಯೋಸ್ನ ಇದೊಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಒಂದು ವೇಳೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬೆಳಿಗ್ಗೆನೇ ನಾನು ನನ್ನ ಹಸ್ಬೆಂಡ್ ಇಬ್ಬರು ಎದ್ದು ಮಾರ್ಕೆಟ್ಗೆ ಹೋಗ್ತಾಯಿದ್ದೀವಿ. ಅಂದರೆ ಸಂತೆ ಅಂತ ಹೇಳ್ತಾರೆ ಹಳ್ಳಿ ಸೈಡೆಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತರೋದಿತ್ತು. ಮನೆ ಹತ್ರನೂ ಬರುತ್ತೆ, ಬಟ್ ಅದು ಸ್ವಲ್ಪ ಕಾಸ್ಟ್ಲಿನೂ ಇರುತ್ತೆ. ಹಾಗೆ ನಮಗೆ ಬೇಕಾಗಿರುವಂಥ ವೆಜಿಟೇಬಲ್ಸ್ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರ ಸಂತೆಗೆ ಹೋಗೋಣ ಅಂತ ಹೇಳಿ ಬೆಳಿಗ್ಗೆ ಬೇಗನೆ ಎದ್ದು ಹೋಗ್ತಾಯಿದ್ದೀವಿ. ಇದು ನಮ್ಮೂರಲ್ಲೆಲ್ಲ market seven thirty eight o'clock ಅಷ್ಟೊತ್ತು ಕ್ಲೋಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಬಂದಿದ್ದೀವಿ. ಅದು ಬೇಗ ಖಾಲಿ ಆಗುತ್ತೆ ಅಂತ ಹೇಳಿ ಬೇಗ ಬಂದು ತೊಗೊಂಡ್ರೆ ಬೆಟರ್ ಅಂತ ಹೇಳಿ ಬೇಗನೆ ಹೊರಟು ಬಂದು ಏನೇನು ಬೇಕೋ ಅದನ್ನೆಲ್ಲ ತೊಗೊತಾ ಇದ್ದೀವಿ. ನಾವಿಲ್ಲಿ ಜಾಸ್ತಿ ಏನೂ ತೊಗೊತಾ ಇಲ್ಲ, ಒನ್ ವೀಕಿಗೆ ಎಷ್ಟು ಐಟಮ್ ಬೇಕೋ ಅದನ್ನು ಮಾತ್ರ ತೊಗೊತಾ ಇದ್ದೀವಿ. ಯಾಕೆಂದರೆ ವೆಜಿಟೇಬಲ್ಸ್ ಫ್ರಿಜ್ಜಲ್ಲಿದ್ರೂ ಒನ್ ವೀಕ್ ಆದಮೇಲೆ ಹಾಳಾಗುತ್ತೆ, ಹುಳ್ಳಿಕಾಯಿ ಅದೆಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಲಿಮಿಟಲ್ಲೇ ತೊಗೊಳ್ಳೋಣ, ಬೇಕಾದ್ರೆ ಮತ್ತೆ ಬಂದು ತೊಗೊಳ್ಳೋಣ ಅಂತ ಹೇಳಿ ಸ್ವಲ್ಪ ಲಿಮಿಟಲ್ಲೇ ತೊಗೊತಾ ಇದ್ದೀವಿ. ಮನೆಗೆ ಮಾತ್ರ ಬರೀ ಇರೋದು ಮೂರೇ ಜನ, ನಾವೇನು ಜಾಸ್ತಿ ವೆಜಿಟೇಬಲ್ಸ್ ಯೂಸ್ ಮಾಡಲ್ಲ. ಅದಕ್ಕೋಸ್ಕರ ವೆಜಿಟೇಬಲ್ಸ್ ಎಲ್ಲ ಕಡಿಮೆ ತೊಗೊಂಡು ಈರುಳ್ಳಿ, ಬೆಳ್ಳುಳ್ಳಿ ಈ ರೀತಿ ಐಟಮ್ಗಳನ್ನೆಲ್ಲ ಸ್ವಲ್ಪ ಜಾಸ್ತಿ ತೊಗೊಳ್ತಾ ಇದ್ದೀವಿ. ನಾವು ಹೋಗೋಷ್ಟರಲ್ಲಿ ಅರ್ಧ ಮಾರ್ಕೆಟೇ ಖಾಲಿಯಾಗೋಗಿತ್ತು. ಬೇಗ ತೊಗೊಂಡು ಹೊರಟೋಗಿದ್ರು. ನಾವು ಬಂದು ಸ್ವಲ್ಪ ಲೇಟಾಗಿತ್ತು. ಸೊ ಅದಕ್ಕೋಸ್ಕರ ಒಂದು ಸೈಡ್ ಮಾತ್ರ ಎಲ್ಲ ಇತ್ತು, ಅಲ್ಲೇ ತೊಗೊಂಡು ಬಿಡೋಣ, ಮತ್ತು ದೂರ ಎಲ್ಲ ಹೋಗೋದು ಬೇಡ ಅಂತ ಹೇಳಿ ಇನ್ನೊಂದು ಕಡೆ ಎಲ್ಲ ಇದ್ದಿದ್ದು ಐಟಮ್ ಕಡೆ ಹೋಗಿ ತೊಗೊಂಡ್ವಿ. ಆಮೇಲೆ ಮೊಸೊಪ್ಪಿಗೆ ಸೊಪ್ಪು ತೊಗೊಳ್ಳೋಣ ಅಂತ ಹೇಳಿ ನಾನು ಮೊಸೊಪ್ಪಿಗೆ ಸೊಪ್ಪು ತೊಗೊಂಡು ನೆಕ್ಸ್ಟು ಹೊರಟ್ವಿ. ಅಲ್ಲೇನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿಲ್ಲ. ರಿಟರ್ನ್ ಬರೋ ಅಷ್ಟೊತ್ತಿಗೆ ಬಿಸಿಲು ಬಂದುಬಿಟ್ಟಿತ್ತು, ಟೈಮ್ ಕೂಡ ಆಗಿತ್ತು. ರಿಟರ್ನ್ ಬಂದು ಕಾಫಿ ಕುಡಿದು, ಚಳೀಲಿ ಬೇರೆ ಹೋಗಿದ್ವಲ್ಲ, ಸೊ ಕಾಫಿ ಎಲ್ಲ ಕುಡಿದು ಅದಾದಮೇಲೆ ನಾನು ತಂದಿರೋ ಐಟಮ್ನೆಲ್ಲ ಫ್ರಿಜ್ಗೆ ಅರೇಂಜ್ ಮಾಡ್ತಾಯಿದ್ದೆ. ಅದು ಹಾಗೆ ಇದ್ದರೆ ಸುಮ್ಮನೆ ಹಾಳಾಗುತ್ತೆ ಅಂತ ಹೇಳಿ ತಂದಿದ ತಕ್ಷಣ ಎತ್ತಿಡೋಣ ಅಂತ ಹೇಳಿ ಎತ್ತಿಡ್ತಿದ್ದೆ. ಈ ರೀತಿ ಚಳಿಲೆಲ್ಲ ಹೋಗಿ ಬಂದರೆ ಫಸ್ಟು ಬಿಸಿ ಬಿಸಿ ಕಾಫಿ ಕುಡಿಬೇಕು, ಇಲ್ಲಾಂದರೆ ಮೈಂಡ್ ಫ್ರೆಶ್ಶೇ ಆಗೋಲ್ಲ. ಸೊ ಕಾಫಿ ಜೊತೆಗೆ ನಾನು ಬಿಸ್ಕೆಟ್ ಕೂಡ ತಿಂತೀನಿ. ಬಿಸ್ಕೆಟ್ ತಿಂತೀನಲ್ಲ ಅಂತ ಹೇಳಿ ನಾಯಿ ಬಂದು ನನ್ನ ಪಕ್ಕನೇ ಕುತ್ಕೊಂತು. ನಾನು ಕಾಫಿ ಕುಡಿದು ಅಲ್ಲೇ ತರಕಾರಿ ಎಲ್ಲ ಅರೇಂಜ್ ಮಾಡ್ತಾಯಿದ್ದೆ. ನನ್ನ ಹಸ್ಬೆಂಡು ನಾಯಿ ಜೊತೆ ನಂದು ವೀಡಿಯೋ ಮಾಡ್ತಾಯಿದ್ದಾರೆ.
ಅದು ಜಸ್ಟ್ ಒಂದು ಕ್ಲಿಕ್ನ ಹಾಕ್ತಾಯಿದ್ದೀನಿ ಅಷ್ಟೇ. ಅದಾದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ಬೇರೆ ಕೆಲಸಗಳಿತ್ತು. ಸೊ ಅದಕ್ಕೋಸ್ಕರ ವೀಡಿಯೋ ಶೂಟ್ ಏನೂ ಮಾಡಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಅಕ್ಕ ಕೂಡ ಬಂದಿದ್ದರು. ಅವ್ರು ಬಂದಿರೋ ವೀಡಿಯೋನ ನಾನು ಶೂಟ್ ಮಾಡ್ಕೊಂಡಿದ್ದೆ, ಬಟ್ ಅದೆಲ್ಲ ಮಿಸ್ ಆಗಿ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಅವರು ಬೆಣ್ಣೆ ತೊಗೊತಾಯಿದ್ರು ಮನೆಗೆ ಅಂತ ಹೇಳಿ ಅದನ್ನು ಜಸ್ಟ್ ಒಂದು ವೀಡಿಯೋ ಕ್ಲಿಕ್ ತೊಗೊತಾ ಇದ್ದೆ. ಇವರು ನಮ್ಮ ಮನೆ ಹತ್ರ ಬೆಣ್ಣೆ ಮಾರ್ಕೊಂಡು ಬರೋದು. ನಾವು ನಾನು ಮದುವೆ ಆಗಿ ಬಂದಾಗಿಂದಲೂ ಇವ್ರ ಹತ್ರನೇ ಬೆಣ್ಣೆ ತೊಗೊಂಡು ತುಪ್ಪ ಮಾಡ್ತಾಯಿರೋದು. ನಿಜವಾಗ್ಲೂ ಇಷ್ಟು ಬೆಣ್ಣೆ ತೊಗೊಂಡಿದ್ದೀವಿ ನೋಡಿ, ಅವ್ರು ಎಕ್ಸ್ಟ್ರಾ ಕೂಡ ಜಾಸ್ತಿನೇ ಕೊಟ್ಟಿದ್ರು, ಜಾಸ್ತಿ ಬೆಣ್ಣೆ ತೊಗೊಂಡಿದ್ದೀವಿ ಅಂತ ಹೇಳಿ. ಇವ್ರು ಎಕ್ಸ್ಟ್ರಾ ಕೊಡೋದಕ್ಕೆ ಬೆಂಗಳೂರಲ್ಲಿ ನಾವು hundred to two hundred pay ಮಾಡಬೇಕಾಗುತ್ತೆ. ಇವ್ರು ಪ್ರತಿ ಸಲ ಬಂದಾಗ ನಾನು ಅಬ್ಸರ್ವ್ ಮಾಡಿರೋದು ಒಂದೇ, ಇವರು ನಾಯಿಗೂ ಕೂಡ ಸ್ವಲ್ಪ ಬೆಣ್ಣೆ ಹಾಕ್ತಾರೆ ತಿನ್ನಲಿ ಅಂತ ಹೇಳಿ. ಅದೊಂಥರ ಇಷ್ಟ ಆಗುತ್ತೆ ಆ ಗುಣಗಳು. ನಮ್ಮ ಮನೆ ನಾಯಿ ಕೂಡ ಬೆಣ್ಣೆ ತಿನ್ನುತ್ತೆ ಅಷ್ಟು. ಈಗ ಬೆಣ್ಣೆ ಎಲ್ಲ ತೊಗೊಂಡಾದ್ಮೇಲೆ ಮತ್ತೆ ನಾನು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ನಾರ್ಮಲ್ ಡೇ ಹೇಗಿರುತ್ತೋ ಹಾಗೆ ಇರುತ್ತೆ, ಅದನ್ನೆಲ್ಲ ಹೇಗೆ ಶೂಟ್ ಮಾಡೋದಂತ ಹೇಳಿ ನಾನು ಜಸ್ಟ್ ಏನು ಶೂಟ್ ಮಾಡೋಕ್ಕೋಗಲಿಲ್ಲ. ಅಲ್ಲಿಗೆ ವ್ಲಾಗ್ನ ಎಂಡ್ ಮಾಡಿಕೊಂಡೆ. ಅದಾಗಿ ಟೂ ತ್ರೀ ಡೇಸ್ ಆದಮೇಲೆ ನಮ್ಮ ಮನೆ ದೇವರು ಮುಡುಕುತೊರೆ ಜಾತ್ರೆ ಇತ್ತು. ಸೊ ಅದಕ್ಕೆ ಅಂತ ಹೇಳಿ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ದೇವರೆಡೆಗೆ ಅಂತ ಹೇಳಿ ಅಡುಗೆ ಮಾಡ್ತಾಯಿದ್ದೀವಿ. ಸಿಂಪಲಾಗಿ ಅಡುಗೆ ಮಾಡ್ಕೊತಾ ಇದ್ದೀವಿ. ನಮ್ಮ ಅಕ್ಕ ಇಲ್ಲಿ ಪಾಯಸ ಮಾಡ್ತಿದ್ದಾರೆ. ಜಸ್ಟ್ ಅವ್ರದ್ದು ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೆ. ಅವ್ರಿಗೆ ವೀಡಿಯೋದಲ್ಲಿ ಬರೋದು ತುಂಬ ಇಷ್ಟ. ಸೊ ಇಷ್ಟ ಆಗಿರೋರ ಜೊತೆ ನಾನು ವೀಡಿಯೋ ಮಾಡ್ತೀನಿ. ಅವ್ರಿಗೆ ಯಾರಿಗಾದ್ರೂ ವೀಡಿಯೋ ಇಷ್ಟ ಆಗಲ್ಲ ವೀಡಿಯೋದಲ್ಲಿ ಬರೋಕ್ಕೆ ಅಂತ ಹೇಳಿದ್ರೆ ನಾನು ಅಷ್ಟಾಗಿ ವೀಡಿಯೋ ಮಾಡೋಕ್ಕೆ ಹೋಗೋದಿಲ್ಲ. ಇವರು ನಮಗೆ ಕಂಫರ್ಟ್ ಝೋನ್, ಸೊ ಅದಕ್ಕೋಸ್ಕರ ಇವ್ರ ಜೊತೆ ಇದ್ದಾಗೆಲ್ಲ ವೀಡಿಯೋ ಮಾಡ್ಕೊತೀನಿ. ಇವ್ರು ಅಡುಗೆ ಮಾಡ್ತಾಯಿದ್ರು, ಮತ್ತು ನನ್ನ ತಮ್ಮ ಅವರೆಲ್ಲ ಹೆಲ್ಪ್ ಮಾಡ್ತಾಯಿದ್ರು ಅಡುಗೆ ಮಾಡಲಿಕ್ಕೆ. ತರಕಾರಿ ಎಲ್ಲ ಕಟ್ ಮಾಡ್ಕೊತಾಯಿದ್ರು. ಅದೆಲ್ಲ ವೀಡಿಯೋ ಇತ್ತು, ಬಟ್ ಎಲ್ಲೋ ಮಿಸ್ಸಾಗಿ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಫಸ್ಟು ಕಾಳುಗೊಜ್ಜು ಅನ್ನ ಸಾಂಬಾರು ಮಾಡಿಟ್ವಿ, ಇವರು ಪಾಯಸ ಮಾಡ್ತಿದ್ದಾರೆ. ಅಡುಗೆ ಎಲ್ಲ ಮುಗಿದ ಮೇಲೆ ನಮ್ಮ ಅಕ್ಕ ಒಂದೇ ಕಡೆ ಪಾತ್ರೆನೆಲ್ಲ ಗುಡ್ಡೆ ಹಾಕಿ ತೊಳಿತಾ ಇದ್ದಾರೆ. ನಾನು ರೇಗಿಸ್ತಿದ್ದೆ ಅವ್ರನ್ನ, ಅವರು ಕೂಡ ಬೈತಿದ್ರು, ಅಪರೂಪಕ್ಕೆ ಬಂದಿದ್ದೀನಿ, ನನ್ನ ಈಗ ನೋಡ್ಕೊಳ್ಳೋದು ಬರೀ ಕೆಲಸನೇ ಕೊಡ್ತೀರಲ್ಲ ಅಂತ ರೇಗಿಸ್ಕೊಂಡು ಮಾತಾಡ್ತಾಯಿದ್ವಿ. ಅವ್ರು ಏನು ಮಾತಾಡ್ತಾರೆ ಅನ್ನೋದನ್ನು ನಾನು ಜಸ್ಟ್ ವೀಡಿಯೋನ ವಾಯ್ಸ್ನ ಹಾಕ್ತೀನಿ ನೋಡಿ.
ಎಲ್ಲ ನಮ್ಮ ಕರ್ಮ.
ಅವ್ರು ಆ ಥರ ಹೇಳಿದ್ದು ಜಸ್ಟ್ ಫಾರ್ ಫನ್, ನಾನು ಕೇಳ್ತಿದ್ದೆ ಹೇಗೆ ಅನ್ನಿಸ್ತಿದೆ ಅಂತ, ಅದಕ್ಕೆ ಹಂಗಂದರು. ಅದೆಲ್ಲ ಆದಮೇಲೆ ಊಟನೆಲ್ಲ ಎಡೆಗಿಟ್ಟು, ಅಂದರೆ ದೇವ್ರ ಎಡೆಗಿಟ್ವಿ. ಅನ್ನ ಸಾಂಬಾರು ಪಾಯಸ ಕಾಳುಗೊಜ್ಜು ವಡೆ ಮಾಡಿದ್ವಿ. ಅದನ್ನೆಲ್ಲ ಎಡೆಗಿಟ್ಟು ಅದಾದಮೇಲೆ ಪೂಜೆ ಮುಗಿಸ್ಕೊಂಡ್ವಿ. ಈ ರೀತಿ ಆಗಿತ್ತು ನಮ್ಮ ಮನೆ ದೇವ್ರ ಪೂಜೆ. ನಾನೇ ಮಾಡಿದ್ದು, ಸಿಂಪಲಾಗಿ ಮಾಡ್ಕೊಂಡಿದ್ವಿ. ನಮ್ಮ ಮನೇಲೆಲ್ಲ ಪ್ರತಿ ಸಲ ಹಬ್ಬದ ಅಡುಗೆ ಎಲ್ಲ ಮಾಡಿದಾಗ ಫಸ್ಟು ದೇವ್ರಿಗೆ ಎಡೆ ಇಟ್ಟು ಅದಾದಮೇಲೆ ನಾವು ತಿನ್ನೋದು. ಅದೇ ರೀತಿಲಿ ಎಡೆ ಇಟ್ಟಾದಮೇಲೆ ಪೂಜೆ ಮುಗಿಸಾದ್ಮೇಲೆ ಟೈಮ್ ಇತ್ತಲ್ಲ ಅಂತ ಜಸ್ಟ್ ಒಂದು ಕ್ಲಿಕ್ ತೊಗೊಂಡೆ. ಇಲ್ಲ ಇದೆಲ್ಲ ಆದಮೇಲೆ ನಾವು ಕೂಡ ಪಾಯಸ ವಡೆ ಎಲ್ಲ ತಿಂತಾಯಿದ್ವಿ. ಅದ್ರದ್ದು ಜಸ್ಟ್ ಒಂದು ಕ್ಲಿಕ್ ತೊಗೊಂಡೆ. ನಮ್ಮ ಅಕ್ಕನ ರೇಗಿಸ್ತಾ ಇದ್ದೆ, ನೀನು ಮಾಡಿರೋ ಪಾಯಸ ಚೆನ್ನಾಗಿಲ್ಲ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದರೆ ಕುಡಿಲೇ ಬೇಡ ಹೋಗು ಅಂತ ಹೇಳ್ತಿದ್ರು. ಅವ್ರ ಜೊತೆ ಒಂದು ವೀಡಿಯೋ ಮಾಡಿಕೊಂಡು ಸ್ವಲ್ಪ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗ್ಬಿಟ್ಟಿತ್ತು. ಸೊ ಸ್ವಲ್ಪ ಹೊತ್ತಾದರೂ ಆರಾಮಾಗಿ ರೆಸ್ಟ್ ಮಾಡೋಣ ಅಂತ ಹೇಳಿ ಇಲ್ಲಿ ಪಾಯಸ ಕುಡ್ಕೊಂಡು ನಮ್ಮ ಅಕ್ಕ ವಡೆ ಮತ್ತು ಕಾಳುಗೊಜ್ಜು ತಿಂದ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ವಿ. ಈವ್ನಿಂಗ್ ಫೈವ್ ಓ ಕ್ಲಾಕ್ ಆಗಿತ್ತು. ನನ್ನ ತಮ್ಮ ಬಾರೋ ವೀಡಿಯೋಗೆ ಅಂದರೆ ಬರಲ್ಲ ನಾನು ಅಂತಿದ್ದ, ಹೋಗು ಬರಬೇಡ ಅಂತ ಅಂದ್ಕೊಂಡು. ಇದು ನೆಕ್ಸ್ಟ್ ಡೇ ಮುಡುಕುತೊರೆ ಜಾತ್ರೆಗೆ ಹೋಗಬೇಕು ಅಂದ್ಕೊಂಡ್ವಿ, ಬಟ್ ಬೇಡ ಅಂತ ಕ್ಯಾನ್ಸಲ್ ಆಗಿತ್ತು. ಮತ್ತೆ ಎಲ್ಲ ಫೋರ್ಸ್ ಮಾಡಿದ್ರಿಂದ ನನ್ನ ಹಸ್ಬೆಂಡ್ ಸರಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಇಲ್ಲಿ ಆಟೋ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಸ್ವಲ್ಪ ಸಂಜೆನೇ ಆಗಿತ್ತು, ನಾವು ಹೋಗುವಷ್ಟರಲ್ಲಿ ಸಂಜೆನೇ ಹೋಗೋಣ ಅಂತ ಹೇಳಿ ಸಂಜೆನೇ ಹೋಗಿದ್ವಿ. ಆಟೋದಲ್ಲಿ ಅಲ್ವಾ ಹೋಗೋದು, ಆಟೋದಲ್ಲಿ ಬರೋದು ಆಟೋದಲ್ಲಿ, ನಾವೇ ಬುಕ್ ಮಾಡ್ಕೊಂಡಿದ್ದಿದ್ದು. ಸೊ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಸಂಜೆನೇ ಹೊರಟಿದ್ವಿ. ಅದಾದಮೇಲೆ ನಮಗೆ ಊರಿಗೆ ಸ್ವಲ್ಪ ಹತ್ತಿರ ಇದೆ ದೇವಸ್ಥಾನ, ಹೋಗೋಷ್ಟೊತ್ತಿಗೆ ಒಂದು ಹಾಫ್ ಆನ್ ಅವರ್ ಆದರೂ ಬೇಕಾಗತ್ತೆ. ಹೋಗಿದ್ವಿ, ಜನ ಜಾಸ್ತಿ ಇರಲಿಲ್ಲ. ಬೆಳಿಗ್ಗೆ ಹೋದಾಗ ಜನ ಜಾಸ್ತಿ ಇದ್ರಂತೆ. ಸೊ ನಾವು ಹೋದಾಗ ಜನ ಕಡಿಮೆ ಇದ್ದರು. ದೇವ್ರ ದರ್ಶನಕ್ಕಾಗಿರ್ಬೋದು, ಈ ರೀತಿ ವೀಡಿಯೋ ಮಾಡೋಕ್ಕೆ ಪ್ರತಿಯೊಂದಕ್ಕೂ ಜನ ಕಡಿಮೆ ಇದ್ದರು. ನಾವು ಆರಾಮಾಗಿ ಬೆಟ್ಟ ಹತ್ಕೊಂಡು ದರ್ಶನ ಮಾಡ್ಕೊಂಡು ಬರ್ತಾಯಿದ್ವಿ. ನಮ್ಮ ಅತ್ತೆ ಎಲ್ಲ ಬಂದಿರೋದ್ರಿಂದ ಸ್ವಲ್ಪ ಲೇಟಾಗಿ ಬರ್ತಾಯಿದ್ರು, ಅವರು ನಡೆಯೋಕ್ಕಾಗಲ್ಲ ಅಂತ ಹೇಳಿ ನಾವು ಸ್ವಲ್ಪ ಬೇಗ ಬೇಗ ಹೋಗಿ ವೀಡಿಯೋ ಎಲ್ಲ ಮಾಡ್ಕೊಂಡಿದ್ವಿ. ಯಾಕಂದರೆ ದೇವಸ್ಥಾನದಲ್ಲಿ ವೀಡಿಯೋ ಮಾಡ್ತಾಯಿದ್ರೆ ಫೋನ್ ಹಿಡ್ಕೊಂಡು ನಮ್ಮ ಅತ್ತೆ ಬೈತಾರೆ. ಸೊ ಅದಕ್ಕೋಸ್ಕರ ಅವ್ರ ಕಣ್ಣು ತಪ್ಪಿಸಿ ಸ್ವಲ್ಪ ಅಲ್ಪ ಸ್ವಲ್ಪ ವೀಡಿಯೋ ಮಾಡ್ಕೊಂಡ್ವಿ. ಅದಾದಮೇಲೆ ಅಕ್ಕ ತಮ್ಮ ಫೋಟೋ ತೊಗೊತಾಯಿದ್ರು. ನಿಜ ಹೇಳಬೇಕಂದ್ರೆ ನಮ್ಮಿಬ್ರದ್ದು ಪ್ಲ್ಯಾನಿಂಗೇ ಇರಲಿಲ್ಲ. ನಾನು ನನ್ನ ಹಸ್ಬೆಂಡ್ ಒಂದೇ ಕಲರ್ ಬಟ್ಟೆ ಹಾಕಿದ್ದೀವಿ. ತುಂಬ ಸಲ ಈ ರೀತಿ ಆಗಿದೆ, ನಮ್ಮಿಬ್ರಿಗೂ ಗೊತ್ತಿಲ್ಲದೇ ಒಂದೇ ಕಲರ್ ಬಟ್ಟೆ ಹಾಕ್ಕೊತೀವಿ. ದೇವ್ರ ದರ್ಶನ ಎಲ್ಲ ಮುಗಿಸಿ ಅದಾದಮೇಲೆ ಜಾತ್ರೆ ಅಂದರೆ ಇದ್ದೇ ಇರುತ್ತಲ್ಲ, ಶಾಪಿಂಗ್, ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಳ್ಳೋಷ್ಟೊತ್ತಿಗೆ ನಿಜವಾಗ್ಲೂ ಎಂಟು ಗಂಟೆ ಆಗಿಬಿಟ್ಟಿತ್ತು. ಅದಾದಮೇಲೆ ಮತ್ತೆ ಒಂದು ಕಡೆ ಬಂದು ಟೀ ಕುಡಿಯೋಣ ಅಂತ ಹೇಳಿ ಇಲ್ಲಿ ಟೀ ಮತ್ತು ಬಿಸಿ ಬಿಸಿ ಬಜ್ಜಿ ತೊಗೊಂಡಿದ್ದಾರೆ. ನಾನು ಟೀ ಕುಡಿಯಲ್ಲ ಅಂತ ಹೇಳಿ ನಾನು ಇಲ್ಲಿ ಕಬ್ನಲ್ಲಿ ಕುಡಿದೆ, ದಾಹ ಆಗಿಬಿಟ್ಟಿತ್ತು ಅಂತ ಹೇಳಿ ನಾನಿಲ್ಲಿ ಕಬ್ನಲ್ಲಿ ಇಸ್ಕೊಂಡೆ. ನಮ್ಮ ಹಸ್ಬೆಂಡ್ ಎಲ್ಲರಿಗೂ ಟೀ ಸಪ್ಲೈ ಮಾಡ್ತಾಯಿದ್ರು, ಅದನ್ನೆಲ್ಲ ವೀಡಿಯೋ ತೊಗೊಂಡೆ. ನಿಜವಾಗ್ಲೂ ಜಾತ್ರೆ ನೋಡಬೇಕಾದ್ರೆ ನಮಗೆ ಜಾಸ್ತಿ ಜನ ಅಂತ ಅನಿಸ್ಲೇ ಇಲ್ಲ. ಹಿಂದಿನ ದಿನ ಅಂತೂ ತುಂಬ ಜನ ಇದ್ರಂತೆ. ನಾವು ಹೋಗಿದ್ದ ಟೈಮ್ ಬೆಟರ್ ಆಗಿತ್ತು ಅಂತ ಅನಿಸುತ್ತೆ. ಸ್ವಲ್ಪನೂ ಜನ ಇರಲಿಲ್ಲ. ಆರಾಮಾಗಿ ದೇವ್ರ ದರ್ಶನನೂ ಮಾಡಿದ್ವಿ. ಆರಾಮಾಗಿ ಜಾತ್ರೆಯಲ್ಲಿ ಏನೇನು ತೊಗೋಬೇಕು ಅದನ್ನೆಲ್ಲ ತೊಗೊಂಡು ತಿನ್ಕೊಂಡು ಆರಾಮಾಗಿ ಬಂದ್ವಿ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆನೇ ಮನೇಲೆಲ್ಲ ಅಡುಗೆ ಮಾಡಿಟ್ಬಿಟ್ಟು ಹೋಗಿದ್ವಿ. ನಮ್ಗೆ ಗೊತ್ತಿತ್ತು ಲೇಟಾಗುತ್ತೆ ಅಂತ ಹೇಳಿ. ಸೊ ಬಂದು ಟಯರ್ಡಲ್ಲಿ ಮಾಡೋಕ್ಕಾಗಲ್ಲ ಅಂತ ಹೇಳಿ ಫಸ್ಟೇ ಅಡುಗೆ ಎಲ್ಲ ಮಾಡಿಟ್ಟಿದ್ವಿ. ಇಲ್ಲಿ ಆರಾಮಾಗಿ ಪೀಸ್ಫುಲ್ಲಾಗಿ ಟೀ ಕುಡ್ಕೊಂಡು ಬಿಸಿ ಬಿಸಿ ಬಜ್ಜಿ ತಿನ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೀವಿ. ಈ ರೀತಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ನಿಜವಾಗ್ಲೂ ಒಂದು ರೀತಿ ಖುಷಿ ಕೊಡುತ್ತೆ. ನನಗೆ ಈ ರೀತಿ ಎಲ್ಲ ಇರೋಕ್ಕೆ ತುಂಬಾ ಇಷ್ಟ. ಇಲ್ಲೂ ನನ್ನ ತಮ್ಮ ಬಿಡ್ತಾಯಿಲ್ಲ, ತುಂಬ ರೇಗಿಸ್ತಾ ಇದ್ದ. ಚೆನ್ನಾಗೈತೆ ಹಂಗೆ, ನಾನು ಜಾಸ್ತಿ ತಿನ್ನಲಿಲ್ಲ ಬಜ್ಜಿ, ಸೂಪರಾಗೈತೆ ಬಜ್ಜಿ ಹಂಗೆ ಹಿಂಗೆ ಅಂತ ಹೇಳಿ ನನ್ನ ರೇಗಿಸ್ತಾ ಇದ್ದ. ಅದನ್ನು ಕೂಡ ವೀಡಿಯೋ ಮಾಡ್ಕೊತಾ ಇದ್ದೆ. ವೀಡಿಯೋ ಮಾಡೋಕ್ಕೆ ನಂಗೆ ಟೈಮ್ ಇತ್ತು, ಯಾಕಂದರೆ ಅವರೆಲ್ಲ ಟೀ ಕುಡಿತಾಯಿದ್ರು, ನಾನು ಆಲ್ರೆಡಿ ಕಬ್ನಲ್ಲಿ ಕುಡ್ಕೊಂಡ್ಬಂದ್ಬಿಟ್ಟಿದ್ದೆ. ಸೊ ಅದನ್ನೆಲ್ಲ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ ನಾನು.
ಟೀ ಕುಡಿದು ಬಜ್ಜಿ ತಿನ್ನೋ ಅಷ್ಟೊತ್ತಿಗೆ ಲೇಟಾಗಿತ್ತು. ಯಾಕಂತಂದರೆ ಓಡಾಡಿ ಕಾಲು ನೋಯ್ತಿತ್ತಲ್ವ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಅಲ್ಲೇ ಕುತ್ಕೊಂಡಿದ್ರು. ಬಟ್ ಮನೆಗೆ ಹೋಗೋಷ್ಟೊತ್ತಿಗೆ ಲೇಟಾಗಿಬಿಡುತ್ತೆ, ಬೇಗ ಬೇಗ ಹೋಗಬೇಕು ಅಂತ ಹೇಳಿ ನಾವು ಹೊರಟ್ವಿ. ಅಲ್ಲೇ ಆಟೋ ವೇಟ್ ಮಾಡ್ತಾಯಿತ್ತು. ಅದೇ ನಾವು ಬಂದಿರೋ ಆಟೋದಲ್ಲೇ ರಿಟರ್ನ್ ಹೋಗೋದಿತ್ತು. ಸೊ ಅದಕ್ಕೋಸ್ಕರ ಅದೇ ಆಟೋ ಹತ್ಕೊಂಡು ರಿಟರ್ನ್ ಮನೆಗೆ ಬಂದ್ವಿ.
ಹೊರಟು ಬಂದಾದಮೇಲೆ
ಯಾರೂ ಊಟ ಮಾಡಲಿಲ್ಲ, ಟೀ ಬಜ್ಜಿ ಎಲ್ಲ ಹೊಟ್ಟೆ ತುಂಬಿದೆ ಅಂತ ಹೇಳಿ ಹಾಗೆ ಯಾರೂ ಊಟ ಮಾಡದೆ ಮಲ್ಕೊಂಡ್ರು. ಅದಾದಮೇಲೆ ನೆಕ್ಸ್ಟ್ ಡೇ ಇದು ಕ್ಲಿಕ್ ಜೊತೆಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತೀನಿ. ನನ್ನ ತಮ್ಮ ಆಮ್ಲೆಟ್ ಮಾಡು ಅಂದರೆ ಏನು ಮಾಡಿದ್ದಾನೆ ನೋಡಿ, ಅವನ ವಾಯ್ಸಲ್ಲೇ ಕೇಳಿ.
ಅಡುಗೆ ಮನೆಗೆ ಗಂಡಸ್ರನ್ನ ಅಡುಗೆ ಮಾಡಕ್ ಬಿಟ್ಟರೆ ಹಿಂಗಾಗುತ್ತೆ. ಆಮ್ಲೆಟ್ ಮಾಡು ಅಂದರೆ ಹಂಚ್ ಮೇಲೆ ಎಗ್ ಬುರ್ಜಿ ಮಾಡ್ಕೊಂಡು ನಿಂತ.
ಕುತ್ತು ಪರೋಟ, ಕುತ್ತು ಪರೋಟ ಇದು. ನಮ್ ಕಡೆ ಇದನ್ನ ಕುತ್ತು ಪರೋಟ ಅಂತಾರೆ.
ಏನಂತಾರೆ?
ಕುತ್ತು ಪರೋಟ.
ಸಾಕು ಸಾಕು, ಹೋಗು.
ಅಕ್ಕ, ತಿಂದು ಬದುಕ್ತೀಯ ಅಕ್ಕ?
ನೋಡ್ಬೇಕು.
ನೋಡಿದ್ರಲ್ಲ ನನ್ನ ತಮ್ಮ ಯಾವ ರೀತಿ ಮಾಡಿದ್ದ ಆಮ್ಲೆಟ್ ಅಂತ ಹೇಳಿ. ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನನಗೇನಾದರೂ ಸಲಹೆ ಕೊಡಬೇಕು ಅಂತ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ಎಲ್ಲ ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಲೇಬೇಡಿ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.